ಫ್ರೆಂಡ್ಸ್, ಪ್ಯಾರಾಮೆಡಿಕಲ್ ಬೋರ್ಡ್ ವತಿಯಿಂದ ಟಾಪರ್ ಲಿಸ್ಟ್ ಬಿಡುಗಡೆಯಾಗಿದೆ. ಸೊ ಈ ಒಂದು ಟಾಪರ್ ಲಿಸ್ಟಲ್ಲಿ ಎಲ್ಲ ಕೋರ್ಸ್ಗಳಲ್ಲಿ ಮ್ಯಾಕ್ಸಿಮಮ್ ಮೊದಲನೇ ಸ್ಥಾನದಲ್ಲಿರೋದು ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಜಿಲ್ಲೆ. ಸೊ ಬಾಗಲಕೋಟೆ ಜಿಲ್ಲೆಯಲ್ಲಿ ನಂಬರ್ 1, ಆಮೇಲೆ ಫಸ್ಟ್ ರ್ಯಾಂಕಲ್ಲಿ ಇರುವಂಥ ಒಂದು ಜಿಲ್ಲೆ. ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋ ಪೂರ್ತಿಯಾಗಿ ಕೇಳಿ ಮತ್ತು ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಫ್ರೆಂಡ್ಸ್, ಪ್ಯಾರಾಮೆಡಿಕಲ್ ಬೋರ್ಡ್ ವತಿಯಿಂದ ಏನು ಒಂದು ರಿಲೀಸ್ ಮಾಡಿದ್ದಾರೆ, ಟಾಪರ್ ಅಂದರೆ ರ್ಯಾಂಕರ್ಗಳ ಒಂದು ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಈ ಒಂದು ರ್ಯಾಂಕರ್ ಲಿಸ್ಟಲ್ಲಿ 2022 ಮತ್ತು 23 ಸಾಲಿಂದು ಮತ್ತು 23 ಮತ್ತು 24 ಸಾಲಲ್ಲಿ, ಅಂದರೆ ನೀವು 23ನೇ ವರ್ಷದಲ್ಲಿ 23 ಎರಡು ಏನಂದರೆ 2023ರಲ್ಲಿ ಆ್ಯನ್ಯುವಲ್ ಎಕ್ಸಾಮ್ ಅಟೆಂಪ್ಟ್ ಮಾಡಿದ್ದೀರಾ, 2024ರಲ್ಲಿ ಎಕ್ಸಾಮ್ ಅಟೆಂಪ್ಟ್ ಮಾಡಿದ್ದಾರೆ ಆ್ಯನ್ಯುವಲ್ ಎಕ್ಸಾಮ್, ಆ ಒಂದು ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಕರ್ನಾಟಕದಲ್ಲಿ ವಂಡರಿಂಗ್ ಅಂತಂದರೆ ಬಾಗಲಕೋಟೆ ಜಿಲ್ಲೆ ಮೊದಲನೇ ಸ್ಥಾನದಲ್ಲಿದೆ. ಅದನ್ನು ಉದಾಹರಣೆಯೊಂದಿಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಇದು 22-23ನೇ ಸಾಲಿನಲ್ಲಿರುವಂತಹ ಲಿಸ್ಟ್ ಇದು. DMLTಯಲ್ಲಿ 22-23ರಲ್ಲಿ ಟಾಪರ್ ಇಲ್ಲ, ಎಕ್ಸ್ರೇದಲ್ಲೂ ಕೂಡ ಟಾಪರ್ ಇಲ್ಲ ಬಾಗಲಕೋಟೆ ಜಿಲ್ಲೆ. ಆದರೆ ಎಂಟ್ರಿ ಕೊಟ್ಟಿರೋದು ಇಲ್ಲಿಂದ ಆಪ್ಥಾಲ್ಮಾಲಜಿಯಿಂದ ಫಸ್ಟ್ ರ್ಯಾಂಕ್, ಕರ್ನಾಟಕಕ್ಕೆ ಫಸ್ಟ್ ರ್ಯಾಂಕ್ ಆಪ್ಥಾಲ್ಮಾಲಜಿಯಲ್ಲಿದೆ 22-23 ಸಾಲಿನಲ್ಲಿ. ಅದೇ ರೀತಿಯಾಗಿ ಇದರಲ್ಲಿ ಹೆಲ್ತ್ ಇನ್ಸ್ಪೆಕ್ಟ್ರಲ್ಲಿ ಎರಡನೇ ಸ್ಥಾನ, ಕರ್ನಾಟಕಕ್ಕೆ ಎರಡನೇ ಸ್ಥಾನದಲ್ಲಿ ಬಾಗಲಕೋಟೆ ಜಿಲ್ಲೆ ಇದೆ. Next dental hygiene, medical record ಅಂತೂ ಇಲ್ಲಿ ಅದು ಪ್ರೈವೇಟ್ ಕಾಲೇಜಲ್ಲಿ ಇರೋದಿಲ್ಲ. ಓಕೆ ಆಯಿತು. ಅನಸ್ತಿಷ ನೋಡಿ, ಓಕೆ, OTಯಲ್ಲಿ ಕೂಡ ಏನು ಟಾಪಲ್ಲಿ ಬಂದಿಲ್ಲ 22-23ರಲ್ಲಿ. ಓಕೆ, ನೆಕ್ಸ್ಟಲ್ಲಿ ಎಸ್ 23-24 ಸಾಲಲ್ಲಿ ತುಂಬ ವಂಡರಿಂಗ್ ಇದೆ ಇದು. ನೋಡಿ, ನೋಡ್ತಾ ಇದ್ದೀರಲ್ಲಿ, ವಂಡರಿಂಗ್ ಅಲ್ಲ ಇದು, ತುಂಬ ಸ್ಟ್ರಗಲ್ ಮಾಡಿರ್ಬೇಕು ಅನಿಸ್ತಾ ಇದೆ ನನಗೆ ಬಾಗಲಕೋಟೆ ಜಿಲ್ಲೆಯವರು, ಎಲ್ಲ ಕಾಲೇಜಿನವರು. ನೋಡಿ, 23-24 ಸಾಲ DMLTಯಲ್ಲಿ ಫಸ್ಟ್ ರ್ಯಾಂಕ್. ಓಕೆ, ಅರುಣೋದಯ ಕಾಲೇಜ್, ಅರುಣೋದಯ ಕಾಲೇಜ್ ನೋಡಿ. ಅರುಣೋದಯ ಕಾಲೇಜ್ ಅಂತಂದರೆ ನಮ್ಮ ಸರ್ ಇದ್ದಾರಲ್ಲ, ನಮ್ಮ ಗುರುಗಳು ಇದ್ದಾರೆ ಅರುಣೋದಯ ಕಾಲೇಜ್. ಯಾವಾಗಲೂ ನಿಮ್ಮ ಯೂಟ್ಯೂಬ್ ಚಾನಲ್ ಕೂಡ ಅವರು ಇದನ್ನು ಮಾಡ್ತಿರ್ತಾರೆ, ನಿಮಗೆಲ್ಲ ಮಾಹಿತಿ ಕೊಡ್ತಿರ್ತಾರೆ ಮತ್ತು ಕ್ಲಾಸಸ್ಗಳು ತೊಗೊತಾರೆ. ಅರುಣೋದಯ ಕಾಲೇಜ್ ನೋಡ್ಕೊಳ್ಳಿ, ಅವ್ರದ್ದೇ ಬಂತು. ಮೇ ಬಿ ಅವರೆಲ್ಲ ಸ್ಟ್ರಗಲ್ ಮಾಡಿಬಿಟ್ಟಿದ್ದಾರೆ ನೋಡಿ, ಯಾವ ರೀತಿ ಮಾಡಿದ್ದಾರೆ ಅಂದರೆ ಟಾಪ್ ಒನ್, ಇಡೀ ಕರ್ನಾಟಕಕ್ಕೆ ಟಾಪ್ ಒನ್ ಕಾಲೇಜನ್ನು ತೊಗೊಂಬರ್ಲಿಕ್ಕೆ ಎಷ್ಟು ಪ್ರಯತ್ನ ಮಾಡಿರ್ಬೋದು DMLTಯಲ್ಲಿ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡಿ, ಎಕ್ಸ್ರೇದಲ್ಲಿ ಇಲ್ಲ. ಓಕೆ, ಆಪ್ಥಾಲ್ಮಾಲಜಿಯಲ್ಲಿ ನೋಡಿ, ಅರುಣೋದಯ ಕಾಲೇಜ್ ಆಪ್ಥಾಲ್ಮಾಲಜಿಯಲ್ಲಿ ಕೂಡ ಅರುಣೋದಯ ಕಾಲೇಜ್ ಟಾಪ್ ಒನ್, ನಂಬರ್ 1 ಸ್ಥಾನದಲ್ಲಿದೆ ಆಪ್ಥಾಲ್ಮಾಲಜಿಯಲ್ಲಿ ಕೂಡ. ಯಾಕಂದರೆ ಅವರು ಆಪ್ಥಾಲ್ಮಾಲಜಿ ಬಗ್ಗೆ ತುಂಬಾ ತುಂಬ ಏನಂದರೆ ಸೆಮಿನಾರ್ಗಳನ್ನು ಮತ್ತು ಕ್ವಿಜ್ಗಳನ್ನು ಮಾಡಿದ್ರು, ನನಗೆ ಈಗಾದರೂ ನೆನಪಿದೆ. ಆಮೇಲೆ ನೋಡಿ, ಹೆಲ್ತ್ ಇನ್ಸ್ಪೆಕ್ಟ್ರಲ್ಲಿ ಅರುಣೋದಯ ಕಾಲೇಜು, ಅರುಣೋದಯ ಇದು ಸುಭಾಷ್ ಕಾಲೇಜ್ ಅಂತಿದೆ, top one health inspector top one, ಮೂರು ಕೋರ್ಸಲ್ಲಿ ಟಾಪ್ ಒನ್. ಓಕೆ, ನೆಕ್ಸ್ಟಲ್ಲಿ ಡೆಂಟಲ್ ಹೈಜೀನು, ಮೆಕ್ಯಾನಿಕ್ಸ್ ಇಲ್ಲ. ಓಕೆ ನೋಡಿ, ಮತ್ತೆ OTಯಲ್ಲಿ ಕೂಡ ಟಾಪ್ ಒನ್, ಕರ್ನಾಟಕಕ್ಕೆ ಟಾಪ್ ಒನ್ ಕಾಲೇಜು. ಓಕೆ, ಅದಾದ ನಂತರ ಡಯಾಲಿಸಿಸಲ್ಲಿ ಕೂಡ ಮೇನ್ ಅದೇ ಇರೋದಲ್ಲ, ಸೊ ಡಯಾಲಿಸಿಸಲ್ಲಿ ಕೂಡ ಟಾಪ್ ಒನ್. ಓಕೆ, ಅಂದರೆ ಮ್ಯಾಕ್ಸಿಮಮ್ ಎಲ್ಲ ಒಂದು ನಾಲ್ಕು ಮೇನ್ ಇಂಪಾರ್ಟೆಂಟ್ ಏನು ಕೋರ್ಸ್ ಇದಾವಲ್ಲ ಎಲ್ಲನೂ ಗ್ರ್ಯಾಬ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. 2023 ಮತ್ತು 24ನೇ ಸ್ಥಾನದಲ್ಲಿ ಬಾಗಲಕೋಟೆ ನಂಬರ್ 1ದಲ್ಲಿ ಇರುವಂಥದ್ದು.